ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾನಿವತ್ತು ಅರಸೀಕೆರೆ ತಾಲೂಕಿನ ಯಾದಾಪುರ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರ ಕ್ಷೇತ್ರದಲ್ಲಿದ್ದೇನೆ. ಇವತ್ತಿನ ವಿಡಿಯೋದ ಉದ್ದೇಶ ಏನು ಅಂತಂದ್ರೆ, ಇಲ್ಲಿ ಪ್ರತಿದಿನ ಅನ್ನದಾಸವನ್ನ ಮಾಡ್ತಾರೆ. ಅಂದ್ರೆ ಉಚಿತವಾಗಿ ಬಂದಂತಹ ಭಕ್ತಾದಿಗಳು ಉಚಿತವಾಗಿ ಊಟದ ವ್ಯವಸ್ಥೆನ ಮಾಡ್ತಾರೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಹೊರಗಡೆಯಿಂದ ತಂದಂತಹ ಆಹಾರದ ಜೊತೆ ಇಲ್ಲಿ ಆ ಪ್ರಸಾದವನ್ನು ಸೇರಿಸ್ಕೊಂಡು ತಿಂತಾ ಇರೋದು, ಜೊತೆಗೆ ತಂದಂತಹ ಕವರ್ಗಳು, ಪ್ಲಾಸ್ಟಿಕ್ ಬಾಟಲ್ಗಳನ್ನ ಬೇಕಾಬಿಟ್ಟಿ ಎಸೆಯೋದು, ಹಾಗೇನೆ ಆ ಯಾವುದೇ ರೀತಿ ಶುಚಿತ್ವನ ಕಾಪಾಡ್ದಲೇ ಇದು ಒಂದು ಪವಿತ್ರ, ಪರಮ ಪವಿತ್ರವಾದಂತಹ ಕ್ಷೇತ್ರ. ಆದ್ರೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳನ್ನ, ನನ್ನ ಭಕ್ತಾದಿಗಳು ಅನ್ನಲ್ಲ ಕೆಲವ್ರನ್ನ, ಯಾಕೆಂದ್ರೆ ಅವರು ಯಾವುದೇ ರೀತಿ ದೇವ್ರನ್ನ ಬೇಡ್ಕೊಂಡ್ರು ಸಹ ಅವ್ರು ಮಾಡಿ ಹೋಗ್ತಾ ಇರ್ತಕ್ಕಂಥ ಕೆಲವು ಕೆಲಸಗಳು ಖಂಡಿತವಾಗೂ ಆ ದೇವರು ಸಹ ಒಪ್ಪಲ್ಲ ಅಂತ ಅನ್ಕೊಂತೀನಿ. ಯಾಕೆಂತಂದ್ರೆ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಮುಂದಕ್ಕೆ. ತುಂಬಾ ಲೈಕ್ ಏನು ತಿಂದಿದ್ದನ್ನ ಅರ್ಧಂಬರ್ಧ ಹಾಕಿಸ್ಕೊಳ್ಳೋದು. ಸ್ನೇಹಿತರೆ, ಇಲ್ಲಿ ನಿಮ್ಗೆ ಯಾವಾಗ ಬಂದ್ರೂ ಊಟನ ಇಲ್ಲ ಅನ್ನಲ್ಲ. ಜೊತೆಗೆ ಅವರು ನೀವು ಒಂದ್ಸಲ ಅಂದ್ರೆ ಎರಡ್ ಸಲ ಹಾಕಿಸ್ಕೊಂಡು ಊಟ ಮಾಡಿ, ಬೇಡ ಅನ್ನಲ್ಲ. ಆದ್ರೆ ಎಷ್ಟು ಬೇಕೋ ಅಷ್ಟು ಅನ್ನನ ಮಾತ್ರ ಹಾಕಿಸ್ಕೊಳ್ಳಿ. ಇವತ್ತು ಪ್ರಪಂಚದಲ್ಲಿ ಆ ಲಕ್ಷಾಂತರ ಜನ ಒಂದು ಹೊತ್ತು ಊಟನೂ ಸಹ ಇಲ್ದಲೆ ಆ ಒಂದೊಂದು ಹೊತ್ತು ಊಟಕ್ಕೋಸ್ಕರನೂ ಸಹ ಕೊರಗ್ತಾ ಇದ್ದಾರೆ. ಆದ್ರೆ ಇವತ್ತೇನಾಗಿದೆ, ಇಲ್ಲಿ ಬಂದಂತಹ ಭಕ್ತಾದಿಗಳು ಹೊರಗಡೆಯಿಂದನೂ ಫುಡ್ ತಗೊಂಬಂದು, ಜೊತೆಗೆ ಇಲ್ಲಿ ಅದಕ್ಕೆ ನೆಂಚ್ಕೊಳಕ್ಕೆ ಬೋಂಡ ಅಂತ ತಗೊಂಬಂದು ಇಲ್ಲಿ ಎಸೆಯೋದು. ಹಾಗೇನೆ ಅರ್ ಎಷ್ಟು ಹಾಕಿಸ್ಕೊಂಡಿದ್ದ ಪೂರ್ತಿ ಊಟ ಮಾಡ್ದಲೆ ಯಾವ್ಯಾವ ಜಾಗದಲ್ಲಿ ಬೇಕೋ ಆ ಜಾಗದಲ್ಲಿ ಹಾಕೋಗ್ತಾ ಇದಾರೆ. ಸ್ನೇಹಿತರೆ, ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಊಟ ಹಾಕಿಸ್ಕೊಳ್ಳಿ. ಅಷ್ಟು ಊಟ ಹಾಕಿಸ್ಕೊಂಡು ದಯವಿಟ್ಟು ಇಲ್ಲಿ ಶುಚಿತ್ವನ ಕಾಪಾಡಿ. ಮುಖ್ಯವಾಗಿ ಇದೊಂದು ಪವಿತ್ರವಾದಂಥ ಕ್ಷೇತ್ರ. ಯಾಕೆಂತಂದ್ರೆ ನೀವು ಯಾವುದೇ ಒಂದು ಒಂದು ಮಾತಿದೆ, ನೀವು ಯಾವ್ದಾದ್ರು ಕರ್ಮಗಳನ್ನ ಮಾಡಿ ಒಂದು ಪವಿತ್ರವಾದಂತಹ ಕ್ಷೇತ್ರಕ್ಕೆ ಹೋದ್ರೆ ನಿಮ್ಮ ಕರ್ಮಗಳು ಪಾಪಗಳು ನಿವಾರಣೆ ಆಗ್ತವೆ. ಆದ್ರೆ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಏನು ಅಂತಂದ್ರೆ, ಪವಿತ್ರವಾದಂತಹ ಈ ಆ ಪುಣ್ಯದ ಕ್ಷೇತ್ರದಲ್ಲಿ ಆಗಮಿಸಿ ಇಲ್ಲಿ ಪಾಪದ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಖಂಡಿತ ಇದು ಆ ಭಗವಂತನಿಗೂ ಸಹ ಇಷ್ಟ ಆಗಲ್ಲ ಅಂತ ಅನ್ಕೊಂತೀನಿ. ಹಾಗಾಗಿ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಇದು ಒಂದು ಪವಿತ್ರವಾದ ಕ್ಷೇತ್ರ, ಇದನ್ನ ಶುಚಿತ್ವನ ಮುಖ್ಯವಾಗಿ ಕಾಪಾಡಿ. ನೋಡಿ, ನಾನು ವಿಡಿಯೋ ಕಳಿಸ್ತೀನಿ ಮುಂಭಾಗದಲ್ಲಿ. ಸೊ ಆದಷ್ಟು ಇದನ್ನ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಯಾಕಂದ್ರೆ ಬಂದವರು ಹೊರಗಡೆ ಆಗಿರ್ಬೋದು ಅಥವಾ ಇಲ್ಲಿಯವರೇ ಆಗಿರ್ಬೋದು, ಆ ಹಾಕೊಂಬಂದು ಮುಂಚೆ ಏನ್ ತಗೊಂಡೋಗಿ ಅಟ್ಲೀಸ್ಟ್ ಒಂದು ಬಾಕ್ಸಿಗಾದ್ರೂ ಹಾಕ್ತಾ ಇದ್ರು. ಆದ್ರೆ ಈಗ ಏನ್ ಮಾಡ್ತಾ ಇದಾರೆ, ಕೂತ್ಕೊಂಡಿದ್ದ ಜಾಗದಲ್ಲಿ ಅಲ್ಲೇ ಸಂದಿಲ್ ಎಲ್ಲಾದ್ರೂ ಹಾಕ್ಬಿಟ್ಟು ಆ ಊಟನ ವೇಸ್ಟ್ ಮಾಡ್ತಾ ಇದಾರೆ. ಒಂದೊಂದು ಹೊತ್ತಿನ ಊಟಕ್ಕೂ ಕೊರಗಾಡ್ತಕ್ಕಂಥ ಪರಿಸ್ಥಿತಿ ಹಲವಾರು ದೇಶಗಳಲ್ಲಿ. ಆದ್ರೆ ನಮ್ಮ ದೇಶದಲ್ಲಿ ಸುಭಿಕ್ಷವಾಗಿದ್ದೇವೆ. ಹಾಗೇನೆ ಈ ಕ್ಷೇತ್ರದಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಉಚಿತವಾಗಿ ಅನ್ನದಾಸೋಹನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮತ್ತೊಮ್ಮೆ ನನ್ನ ಕಳಕಳಿಯ ಪ್ರಾರ್ಥನೆ, ಬಂದ್ ಏನಾದ್ರೂ ಹೊರಗಡೆಯಿಂದ ತಂದಿದ್ರೆ ಅದನ್ನ ತಗ ದಯವಿಟ್ಟು ಒಂದು ಕವರ್ನ ತಗೊಂಡೋಗಿ ಡಸ್ಟ್ಬಿನ್ ಹಾಕುವಂತ ಕೆಲಸ ಆಗ್ಬೋದು.
ನೋಡಿ
ಪ್ಲಾಸ್ಟಿಕ್ ಬಾಟಲ್ಗಳನ್ನ ಸರಿಯಾದ ಸ್ಥಳಕ್ಕೆ ಆಗುವಂತ ಕೆಲಸ ಆಗ್ಬೇಕು. ಹಾಗೆ ನೀವು ಮಾತ್ರ ಅಲ್ಲ, ಪಕ್ಕದಲ್ಲಿ ಯಾರಾದ್ರೂ ಮಾಡ್ತಿದ್ರು ಸಹ ಅವ್ರಿಗೂ ಸಹ ತಿಳಿ ಹೇಳ್ಬೇಕಾದಂತ ಒಂದು ಅವಶ್ಯಕತೆ ಇದೆ. ಸೊ ಹಾಗಾಗಿ ಮತ್ತೊಮ್ಮೆ ನಿಮ್ಗೆಲ್ಲ ನಾನು ಮನವಿಪೂರ್ವಕ ಇಲ್ಲಿ ಈ ಕ್ಷೇತ್ರದ ಒಂದು ಏನಿದೆ ಗೌರವನ ಕಾಪಾಡ್ತಕ್ಕಂಥ ಕೆಲಸ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳದ್ದು. ಹಾಗಾಗಿ ಇಲ್ಲಿ ಶುಚಿತ್ವವನ್ನು ಕಾಪಾಡಿ, ಹೊರಗಿನಿಂದ ಬಂದವರು ಇದೇನಿಷ್ಟ ಅಸಹ್ಯ ಅಂತ ಅನ್ನಿಸ್ಬಾರ್ದು. ಸೊ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂತೀನಿ ಸ್ನೇಹಿತರೆ. ನಮಸ್ಕಾರ.
ನೋಡಿ ಸ್ನೇಹಿತರೆ, ತಿನ್ನುವ ಅನ್ನವನ್ನು ಯಾವ ರೀತಿ ವೇಸ್ಟ್ ಮಾಡಿ ಕಸದ ರಾಶಿಯಲ್ಲಿ ಹಾಕಿದ್ದಾರೆ ಅಂತ. ನಿಜಕ್ಕೂ ಇದನ್ನು ನೋಡ್ತಾ ಇದ್ದರೆ ತುಂಬ ಬೇಸರ ಆಗುತ್ತೆ. ಪ್ಲೀಸ್ ಮತ್ತೊಮ್ಮೆ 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 ನಾನು ಕೈ ಮುಗಿದು ಕೇಳ್ಕೊತೀನಿ, ಮುಂದಿನ ಬಾರಿ ಬಂದಾಗ ಆದಷ್ಟು ಶುಚಿತ್ವವನ್ನು ಕಾಪಾಡಿ ಅಂತೇಳಿ ಈ ಮೂಲಕ ಕೇಳ್ಕೊತೀನಿ ಸ್ನೇಹಿತರೆ. ಇದೊಂದು ಶಕ್ತಿಯುತವಾದಂತಹ ಮಹಿಮಾನ್ವಿತ ಕ್ಷೇತ್ರ. ಹಾಗೆಯೇ ಏನು ಇವರು ಬರೀ ಅನ್ನನ ಮಾತ್ರ ಎಸಿತಾ ಇದ್ದಾರೆ, ಅನ್ನ ವೇಸ್ಟ್ ಆಗ್ತಾ ಅನ್ನೋದಕ್ಕಿಂತ ಹೆಚ್ಚಾಗಿ ತಾಯಿ ಶ್ರೀ ಅನ್ನಪೂರ್ಣ ಅನ್ನಪೂರ್ಣೇಶ್ವರ ದೇವಿಗೆ ಮಾಡ್ತಾ ಇರ್ತಕ್ಕಂಥ ಅವಮಾನ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಒಂದೊಂದು ಅಗಳು ಅನ್ನನ ಬೆಳಿಬೇಕಾದ್ರೆ ರೈತ ಪಡ್ತಕ್ಕಂಥ ಕಷ್ಟ ಇವರಿಗೆ ಜ್ಞಾಪಕ ಕಾಣಿಸ್ತಾ ಇಲ್ವಾ ಅಂತ ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ಸ್ನೇಹಿತರೆ, ಒಂದು ಒಂದು ಇಡೀ ಅನ್ನಕ್ಕೋಸ್ಕರ ಎಷ್ಟೋ ಜನ ಪರದಾಡ್ತಾ ಇದ್ದಾರೆ, ಭಿಕ್ಷೆ ಬಿಡ್ತಾ ಇದ್ದಾರೆ. ಆದರೆ ನಿಮಗೆ ಆ ಭಗವಂತನ ಸನ್ನಿಧಾನದಲ್ಲಿ ಪ್ರಸಾದದ ರೀತಿ ಸಿಗ್ತಾ ಇದೆ. ನಿಮ್ಗೆ ಎಷ್ಟಾದರೂ ತಿನ್ನಿ, ಅವ್ರು ಬೇಡ ಅನ್ನಲ್ಲ, ಎಷ್ಟಾಗುತ್ತೋ ಅಷ್ಟು ಹೋಗಿ ಹಾಕಿಸ್ಕೊಳ್ಳಿ, ಮತ್ತೆ ಬನ್ನಿ, ಮತ್ತೆ ಊಟ ಮಾಡಿ. ಆದರೆ ದಯವಿಟ್ಟು ಇದನ್ನು ಎಸಿಬೇಡಿ. ಹಾಗೆಯೇ ಎಲ್ಲಿ ಬೇಕಂದರೆ ಅಲ್ಲಿಗೆ ತಿಂದಂಥ ಆಹಾರದ ಚೀ ಕವರ್ಗಳು, ಪ್ಲಾಸ್ಟಿಕ್ ಕವರ್ಗಳು, ಬಾಟಲ್ಗಳನ್ನ ದಯವಿಟ್ಟು ಎಸಿಬೇಡಿ ಸ್ನೇಹಿತರೆ. ಶ್ರೀ ಜೇನುಕಲ್ಲು ಸಿದ್ದೇಶ್ವರನ ಕ್ಷೇತ್ರ ಅಂದರೆ ಇಡೀ ರಾಜ್ಯಾದ್ಯಂತ ಭಕ್ತಾದಿಗಳಿದ್ದಾರೆ. ಅವರೇನಾದರೂ ಯಾವಾಗಲೂ ಬರ್ದಲ್ಲೇ ಫಸ್ಟ್ ಟೈಮ್ ಬಂದು ಈ ಥರ ನೋಡಿದರೆ ಅವ್ರ ಮನಸ್ಸಲ್ಲಿ ಯಾವ ಭಾವನೆ ಮೂಡ್ಬೋದು ಹೇಳಿ ಸ್ನೇಹಿತರೆ. ಇದೊಂದು ಪವಿತ್ರವಾದಂತಹ ಪರಮ ಪುಣ್ಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರದ ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ದಯವಿಟ್ಟು ಮುಂದಿನ ಸಾರಿ ಹೋದಾಗ ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತಷ್ಟು ಸ್ವಚ್ಛವಾಗಿರೋದಕ್ಕೆ ಪ್ರಯತ್ನ ಪಡಿ. ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿಸ್ಕೊಳ್ಳಿ, ಇನ್ನೊಂದು ಸಲ ಹಾಕಿಸ್ಕೊಳ್ಳಿ ಸ್ನೇಹಿತರೆ, ಬೇಡ ಅನ್ನಲ್ಲ, ಅವ್ರು ಖಂಡಿತ ಮತ್ತೆ ಹಾಕ್ತಾರೆ. ಆದರೆ ಈ ರೀತಿಯಾಗಿ ಯಾವ್ಯಾವ ಜಾಗ ಒಂದು ಯಾವುದಾದ್ರೂ ಮೂಲೆ ಕಾಣಿಸಿದ್ರೆ ಆ ಮೂಲೆಯಲ್ಲೇ ಬಿಸಾಕೋದು ನಿಮಗೆ ಏನೂ ಅನ್ಸೋದೇ ಇಲ್ವಾ ಅಂತ ನನಗೆ ಅನ್ನಿಸ್ತಾ ಇದೆ ಸ್ನೇಹಿತರೆ. ನಿಮ್ಮ ಮನೇಲೂ ಸಹ ಇದೇ ರೀತಿ ಮಾಡ್ತೀರಾ? ಇಲ್ಲ ತಾನೆ? ಇದನ್ನು ಒಂದು ಅದರಲ್ಲೂ ಒಂದು ದೇವಸ್ಥಾನ, ಜೇನುಕಲ್ಲು ಸಿದ್ದೇಶ್ವರ ಅಂದರೆ ತುಂಬ ಭಯಪಡ್ತಕ್ಕಂತಹ ಜನ ಭಯದಲ್ಲಿ ಬರ್ತಾರೆ. ಆ ಆ ಕ್ಷೇತ್ರದ ಮಹಿಮೆ ಅಷ್ಟಿದೆ. ಆದರೆ ನೀವು ಮಾಡ್ತಾ ಇರೋದೇನು ಅಂತ ನಿಮಗೆ ಈ ವಿಡಿಯೋ ನೋಡಿದರೆ ಅರ್ಥ ಆಗುತ್ತೆ. ಪ್ಲೀಸ್ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಈ ಈ ರೀತಿಯಾದಂಥ ಒಂದು ಕೆಲಸನ ಮಾಡಬೇಡಿ. ಮುಂದಿನ ಸಲ ಹೊರಗಡೆಯಿಂದ ತೊಗೊಂಬಂದರೂ ಸಹ ತರದೇ ಇದ್ದರೆ ಒಳ್ಳೆಯದು, ಬಟ್ ಆದರೂ ಸಹ ತರಲೇಬೇಕು ಅನ್ಸಿದ್ರೆ, ನೀರಿನ ಬಾಟ್ಲು ತರಲೇಬೇಕು ಅನಿಸಿದ್ರೆ ತಂದಿದ್ದನ್ನು ಅಲ್ಲೊಂದು ಡಸ್ಟ್ಬಿನ್ ಇರ್ತವೆ, ತಗೊಂಡೋಗಿ ಅಲ್ಲಿಗೆ ಹಾಕಿ. ನೀವೊಬ್ಬರೇ ಅಲ್ಲ, ಅಲ್ಲಿ ಯಾರಾದರೂ ಈ ರೀತಿ ಕೆಲಸಗಳನ್ನ ಮಾಡ್ತಿದ್ರೆ ಅವ್ರಿಗೆ ತಿಳಿ ಹೇಳಿ, ನೇರವಾಗಿ ಬೈರಿ. ಆದಷ್ಟು ನಿಮಗೇನಾದರೂ ಸಮಯ ಇದ್ದರೆ ಒಂದು ಹತ್ತು ನಿಮಿಷ ಅಲ್ಲಿ ಒಂದು ಸೇವೆ ಮಾಡ್ದಂಗೆ ಆಗುತ್ತೆ. ಅಲ್ಲಿ ಅದನ್ನು ಕ್ಲೀನ್ ಮಾಡಿ. ಮುಂದಿನ ಹುಣ್ಣಿಮೆ ಅಷ್ಟೊತ್ತಿಗೆ, ಮುಂದಿನ ಹುಣ್ಣಿಮೆಗೆ ಬಂದಾಗ ದಯವಿಟ್ಟು ಈ ಕ್ಷೇತ್ರದ ಬಗ್ಗೆ ಒಂದು ಭಯ ಭಕ್ತಿಯಿಂದ ಬಂದು ಖಂಡಿತ ನಿಮಗೆಲ್ಲ ಜೇನುಕಲ್ಲು ಸಿದ್ದೇಶ್ವರ ಒಳ್ಳೇದು ಮಾಡ್ತಾರೆ. ಆದರೆ ಈ ರೀತಿಯಾದಂಥ ಒಂದು ಕಾರ್ಯನ ದಯವಿಟ್ಟು ಮಾಡಬೇಡಿ ಅಂತೇಳಿ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಏಕೆಂದರೆ ಈ ಒಂದು ಕ್ಷೇತ್ರ ಇಡೀ ರಾಜ್ಯಾದ್ಯಂತ ಪ್ರಖ್ಯಾತಿಯನ್ನು ಪಡೆದಿದೆ. ಹಾಗೆಯೇ ಹೊರ ರಾಜ್ಯದಿಂದಲೂ ಸಹ ಈಗ ಬರ್ತಾ ಇದ್ದಾರೆ ಜನಗಳು. ಇಂಥ ಒಂದು ಕ್ಷೇತ್ರದಲ್ಲಿ ಈ ರೀತಿಯ ಅಶು ಶುಚಿತ್ವ ಇಲ್ಲದೆ ಇರ್ತಕ್ಕಂಥದ್ದು ನಿಜಕ್ಕೂ ಒಂದು ತುಂಬ ಬೇಸರ ತ ಬೇಸರ ತರಿಸ್ತಕ್ಕಂಥ ಒಂದು ವಿಷಯ ವಿಚಾರ ಆಗುತ್ತೆ ಸ್ನೇಹಿತರೆ.
ನೋಡಿ, ಏನು ಶ್ರೀಯವರ ಪ್ರಸಾದ ಅಂತೇಳಿ ಇಸ್ಕೊಂಡು ಇಲ್ಲಿ ಊಟ ಮಾಡ್ತಾ ಇರ್ತಾರೆ. ಆದರೆ ಇವರು ಮಾಡ್ತಾ ಇರ್ತಕ್ಕಂಥ ಕೆಲಸ ನಿಜಕ್ಕೂ ಅಸಹ್ಯ ಅಂತ ಅನಿಸುತ್ತೆ. ಸ್ನೇಹಿತರೆ, ಇವತ್ತು ಪ್ರಪಂಚದ ಎಷ್ಟೋ ದೇಶಗಳಲ್ಲಿ ಒಂದು ಹೊತ್ತಿನ ಊಟಕ್ಕೂ ಸಹ ಪರದಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಉಚಿತ ಅನ್ನದಾಸೋಹ, ಅದರಲ್ಲೂ ಸಹ ದೇವರ ಪ್ರಸಾದ ಈ ರೀತಿ ಬೇಕಾಬಿಟ್ಟಿ ಎಸೆಯೋದು ನಿಜಕ್ಕೂ ಒಂದು ಶೋಚನೀಯ ವಿಚಾರ ಅಂತ ಹೇಳಬೇಕು. ಒಂದು ಶ್ರೀ ಕ್ಷೇತ್ರ ಅಂದರೆ ಅದಕ್ಕೆ ಅದರದೇ ಆದಂಥ ಒಂದು ಪವಿತ್ರತೆಯನ್ನು ಪಡೆದಿರುತ್ತೆ. ಆದರೆ ಇಲ್ಲಿ ಬೇಕಾಬಿಟ್ಟಿ ಎಲ್ಲಿ ಕ ಜಾಗ ಸಿಗುತ್ತೆ ಆ ಜಾಗದಲ್ಲಿ ಎಸೆತಕ್ಕಂಥ ಒಂದು ಕೆಲಸನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಒಂದೊಂದು ಡ್ರಮ್ಮಲ್ಲಿರ್ತಕ್ಕಂಥ ಏನು ಈ ಚೆಲ್ಲಿರ್ತಕ್ಕಂಥ ಅನ್ನನ ಒಂದೊಂದು ಡ್ರಮ್ಮಿನ ಅನ್ನನ ಸಾವಿರ ಜನಗಳು ಅಷ್ಟು ಊಟ ಮಾಡ್ಬೋದು ಸ್ನೇಹಿತರೆ. ಆ ರೀತಿ ಎಷ್ಟು ಡ್ರಮ್ಗಳಿದ್ದಾವೆ ನಿಜಕ್ಕೂ. ಜೊತೆಗೆ ಅವರಲ್ಲಿ ಎಷ್ಟು ಕೆಟ್ಟ ಭಾವನೆ ಇದೆ ಅಂದರೆ ತಿಂದಂತಹ ಪಾತ್ರೆಗಳನ್ನ ಹಾಗೇನೆ ಕೆಳಗಡೆ ಬಿಸಾಕಿ ಹೋಗಿದ್ದಾರೆ, ಎಲ್ಲ ಒಂದು ಮೂಲೆಗೆ ಬಿಸಾಕಿದ್ದಾರೆ. ನಿಜಕ್ಕೂ ಇದು ತುಂಬ ಅಸಹ್ಯ ಅನಿಸುತ್ತೆ, ತುಂಬ ಬೇಜಾರಾಗುತ್ತೆ ಸ್ನೇಹಿತರೆ. ಪ್ಲೀಸ್ ಇಂಥ ಒಂದು ಪವಿತ್ರ ಕ್ಷೇತ್ರಕ್ಕೆ ಬಂದು ನೀವು ಈ ರೀತಿಯಾದಂಥ ಕಾರ್ಯನ ಮಾಡಬೇಡಿ ಅಂತೇಳಿ ಮತ್ತೊಮ್ಮೆ ಕೇಳ್ಕೊತೀನಿ. ಬರೀ ಸ್ನಾನ ಮಾಡಿಕೊಂಡು ದೇಹ ಶುದ್ಧಿ ಮಾಡಿದ ತಕ್ಷಣ ಆ ಭಗವಂತ ನಿಮ್ಮನ್ನು ಒಪ್ಕೊಳ್ಳಲ್ಲ ಸ್ನೇಹಿತರೆ. ನಿಮ್ಮ ಮನಸ್ಸು ಸಹ ಶುದ್ಧವಾಗಿರಬೇಕು, ಹಾಗೆ ನಾವು ಹೋದಂಥ ಕ್ಷೇತ್ರದ ಸ್ವಚ್ಛತೆಯೂ ಸಹ ನಾವು ಕಾಪಾಡಬೇಕು. ಇಲ್ಲಾಂದರೆ ಖಂಡಿತ ನೀವು ಬಂದದ್ದು ಸಹ ಪ್ರಯೋಜನ ಇಲ್ಲ ಅಂತ ಅಂದ್ಕೊತೀನಿ. ಸೊ ಆ ಜನಕ ಸಿದ್ದೇಶ್ವರ ನಿಮ್ಗೆ ಒಳ್ಳೆ ಮನಸ್ಸು ಕೊಡಲಿ, ಒಳ್ಳೆ ಬುದ್ಧಿ ಕೊಡಲಿ. ದಯವಿಟ್ಟು ಈ ಕ್ಷೇತ್ರದ ಸ್ವಚ್ಛತೆ ಬಗ್ಗೆ ಮತ್ತೊಮ್ಮೆ ಗಮನ ಕೊಟ್ಟು ನಾವೆಲ್ಲ ಕೈ ಜೋಡಿಸಿ ಈ ಕ್ಷೇತ್ರನ ಸ್ವಚ್ಛವಾಗಿಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇಡೀ ಇದು ಪ್ರತಿಯೊಬ್ಬ ಭಕ್ತರ ಮನೆಗೂ ಸಹ ಈ ವಿಡಿಯೋ ತಲುಪಬೇಕು ಸ್ನೇಹಿತರೆ. ಯಾಕೆಂತಂದರೆ ನೆಕ್ಸ್ಟ್ ಸಲ ಅವ್ರು ಬಂದಾಗ ಇದನ್ನು ನೋಡಿ ಮುಂದಿನ ಬಾರಿ ಈ ರೀತಿ ಆಗಬಾರ್ದು ಅಂತೇಳಿ ಅವರು ಸಹ ಸ್ವಚ್ಛತೆನ ಕಾಪಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ನಾನು ವಿಡಿಯೋ ಮಾಡಿದ್ದೀನಿ. ಇದು ನನ್ನಿಂದ ಏನಾದರೂ ಈ ವಿಡಿಯೋದಲ್ಲಿ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನಮಸ್ಕಾರ ಸ್ನೇಹಿತರೆ.